ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಮೆಂತೆಕಾಳು ನಮ್ಮ ಆಹಾರ ಸಂಸ್ಕೃತಿಯಲ್ಲಿ ಬಹುಮಾನಿತವಾದ ಜವಳಿ ಆಗಿದ್ದು ಹಲವಾರು ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ಇದು ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದನ್ನು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಹೋಮಿಯೋಪ್ಯಾಥಿಕ್ ಅಥವಾ ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಮೆಂತೆಕಾಳು ಸಾಮಾನ್ಯವಾಗಿ ಮನೆಯಲ್ಲಿ ಖಾದ್ಯ ವಿಧಾನಗಳಲ್ಲಿ ಬಳಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಪಲ್ಯಗಳಲ್ಲಿ, ಸಾಂಬಾರಲ್ಲಿ, ದೋಸೆ, ಇಡ್ಲಿ, ಖಾರದ ಪುಡಿ, ಹೊಟ್ಟೆಗೆ ಸಂಬಂಧಿಸಿದ ಇತರ ಆಹಾರಗಳಲ್ಲಿ ಬಳಸಲಾಗುತ್ತದೆ. ಅಲಾರ್ಜಿತ ಸ್ವಾದ ಮತ್ತು ಸುಗಂಧವನ್ನು ತರುವ ಮೆಂತೆಕಾಳು ಆಹಾರದಲ್ಲಿ ಹಾರ್ಮೋನಿಕ್ ಹಿತವನ್ನು ತರುತ್ತದೆ. ಹೀಗಾಗಿ ಇದು ಭಾರತೀಯ ಅಡುಗೆಗಳಲ್ಲಿ ಬಹುಪ್ರಿಯವಾಗಿದೆ. ಮಹಿಳೆಯರಲ್ಲಿ ಹಾರ್ಮೋನಲ್ ಬದಲಾವಣೆಯು ಸಾಮಾನ್ಯವಾಗಿ ಸಮಸ್ಯೆಗಳನ್ನ ಉಂಟು ಮಾಡುತ್ತದೆ. ಮೆಂತೆಕಾಳು ಮಹಿಳೆಯರ ಮಾಸಿಕ ಚಕ್ರದ ಚಿಂತನೆಗಳನ್ನು ನಿಭಾಯಿಸುವಲ್ಲಿ ಸಹಾಯ ಮಾಡುತ್ತದೆ. ಮೆಂತೆಕಾಳು ಹಗುರವಾಗಿ ಪಚಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಹೊಟ್ಟೆನೋವು, ಬೀಗುವಾಗುವ ಜ್ವರ, ಬಣಿವುದರ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ. ಇವುಗಳಲ್ಲಿನ ಹೆಚ್ಚಿನ ಪ್ರಯೋಜನವನ್ನು ನೀಡುವ ಒಂದು ಅವಯವವೇ ಮೆಂತೆಕಾಳು. ಇದು ಹೊಟ್ಟೆಯಲ್ಲಿ ಒಳಹರಿವುಗಳನ್ನು ಸರಿ ಮಾಡಲು ಸಹಾಯ ಮಾಡುತ್ತದೆ. ಮೆಂತೆಕಾಳು ನಿಮಗೆ ಸೌಂದರ್ಯ ಸಂಬಂಧಿ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಇದು ಕೂದಲು ಹಾಳಾಗದಂತೆ ಮತ್ತು ಚರ್ಮದ ಹೊಳೆಯುವಿಕೆಗೆ ಸಹಾಯಕವಾಗುತ್ತದೆ. ಮೆಂತೆಕಾಳು ಚರ್ಮದ ಆರೋಗ್ಯದಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಗುಣಗಳು ಚರ್ಮದ ಹೊಳಪು ಮತ್ತು ಹಾರ್ಮೋನ್ನ ಸಮತೋಲನವನ್ನು ಹೆಚ್ಚಿಸುವಲ್ಲಿ ಸಹಾಯಕವಾಗುತ್ತವೆ. ಮೆಂತೆಕಾಳು ರಕ್ತದ ಚಪ್ಪರದ ಮಟ್ಟವನ್ನು ಕಡಿಮೆ ಮಾಡುವುದು ಮತ್ತು ಸ್ವಾಭಾವಿಕವಾಗಿ ಹೃದಯ ಮತ್ತು ರಕ್ತನಾಳಗಳಿಗೆ ಉತ್ತಮ ಪ್ರಯೋಜನಗಳನ್ನು ನೀಡುವುದು. ಮೆಂತೆಕಾಳು ನೈಸರ್ಗಿಕವಾಗಿ ದೇಹದ ಮೆಟಾಬಾಲಿಸಮ್ ಅನ್ನು ಪ್ರೋತ್ಸಾಹಿಸುವುದರಿಂದ ಹೃದಯ ಸಂಬಂಧಿ ಸಮಸ್ಯೆಗಳನ್ನು ಪರಿಹರಿಸಬಹುದು. ಮೆಂತೆಕಾಳನ್ನು ರುಬ್ಬಿ ಪುಡಿಯಾಗಿ ಬಳಸಬಹುದು. ಇದನ್ನು ನಿಯಮಿತವಾಗಿ ದಿನಕ್ಕೆ ಒಂದು ಚಮಚ ಸೇವಿಸಿದರೆ ಇದು ದೇಹಕ್ಕೆ ಉತ್ತಮ ಪ್ರಯೋಜನಗಳನ್ನು ನೀಡುತ್ತದೆ. ಮೆಂತೆಕಾಳು ತೈಲವನ್ನು ಕೂದಲು ಹಾಗೂ ಚರ್ಮದ ಆರೈಕೆಗಾಗಿ ಉಪಯೋಗಿಸಬಹುದು. ಇದು ಕೂದಲು ಬಲವಾದ ಮತ್ತು ಹೊಳೆಯುವಂತೆ ಮಾಡುತ್ತದೆ. ಮೆಂತೆಕಾಳು ಕೂಡ ಒಂದು ನೈಸರ್ಗಿಕ ಪೌಷ್ಟಿಕ ಪದಾರ್ಥವಾಗಿದೆ. ನೀವು ಅದನ್ನು ಒಂದು ಚಮಚ ಪೈಲಿನಲ್ಲಿ ಹಾಕಿ ಪೂರೈಸಿದ ನಂತರ ಸೇವಿಸಬಹುದು. ಮೆಂತೆಕಾಳು ಬಹುಪಾಲು ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ಆದರೂ ಕೆಲವು ಸಂದರ್ಭಗಳಲ್ಲಿ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸುವುದು ಅಪಾಯಕಾರಿಯಾಗಬಹುದು. ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು, ಡಯಾಬಿಟಿಸ್ ಇರುವವರು ಮತ್ತು ಕೆಲವೊಂದು ಹೃದಯ ಸಮಸ್ಯೆಗಳನ್ನು ಹೊಂದಿರುವವರು ಮೆಂತೆಕಾಳು ಸೇವಿಸುವ ಮೊದಲು ವೈದ್ಯರನ್ನ ಕನ್ಸಲ್ಟ್ ಮಾಡಬೇಕು.
ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.